ಫ್ಯಾಕ್ಟ್ರಿ ಹಾಕ್ಬಿಟ್ರೆ ಬಿ ಜಿ ಎಮ್ ಎಲ್ ಇದ್ದಂಗೆ, ಬಿ ಬಿ ಎಲ್ ಇದ್ದಂಗೆ, ಆ ಥರ ಅಲ್ಲಿ ಆಗಬೇಕು ಅಂತ ನಮ್ಮ ಒತ್ತಡ ಇದು ಮಾಡ್ತಾ ಇದ್ದೀವಿ. ಅದರಲ್ಲಿ ನಿಮ್ಮಂಥ ವಿದ್ಯಾವಂತರು ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಒಂದು ಮೈಲ್ ಮಾಡಬೇಕು. ಅದು ಹೆಂಗೆ ಮಾಡೋದು ಅಂತ ಹೇಳ್ತೀವಿ ಪಾಂಪ್ಲೆಟಲ್ಲಿ. ತಾವೆಲ್ಲ ಆ ಪ್ರಧಾನಮಂತ್ರಿಗಳಿಗೆ ಒಂದು ಈ ಒಂದು ಎನ್ ಎಮ್ I Z Mulbagal ತಾಲೂಕಲ್ಲಿ ಆಗಬೇಕು, ಮುಂದಿನ ಜನಾಂಗಕ್ಕೆ ಕೆಲಸ ಸಿಗಬೇಕು. ನಮ್ಮ ಜಿಲ್ಲೆ ಭಾಳ ಹಿಂದುಳಿದ ಜಿಲ್ಲೆ ಆಗಿದೆ, ಇಲ್ಲಿ ನೀರಾವರಿ ಯಾವುದು ಇಲ್ಲ. ಆ ದೃಷ್ಟಿಯಲ್ಲಿ ತಾವೆಲ್ಲ ಒಂದು ಮೈಲ್ ಕಳಿಸ್ಬೇಕು.
ಉದಯ್. ಉದಯ್.
ನಮ್ಮ ಜಿಲ್ಲಾ ಬಿ ಜೆ ಪಿ ಯುವ ಮೋರ್ಚಾದ ಸತೀಶ್ ಅವರು ಹೆಂಗೆ ಮೈಲ್ ಕಳಿಸೋದು ಅಂತ ಹೇಳ್ತಾರೆ, ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ಕುಮಾರ್ ಅಂತ. ಈ ದಿನ ನಾವು ನಿಮ್ಮ ಈ ನಿಮ್ಮ ಒಂದು ಕಾಲೇಜಿನ ಹುಡುಕೊಂಡು ಇಲ್ಲಿವರೆಗೂ ನಾವು ಬಂದಿರುವಂತದ್ದು, ನಾವು ಮುಲ್ಬಾಗ್ಲಿಂದ ಬಂದಿರೋದು. ಎಲ್ಲರಿಗೂ ಅರ್ಥ ಆಗ್ತಿದೆಯಲ್ಲ? ನಾವು ಮುಲ್ಬಾಗ್ಲಿಂದ ಇಲ್ಲಿಗೆ ಬಂದಿರೋದು. ಉದ್ದೇಶ ಏನಪ್ಪಾ ಅಂತಂದ್ರೆ, ಇದು ಯಾವುದೇ ಯಾವುದೇ ತರದ ರಾಜಕೀಯ ಭಾಷಣ ನಾವು ಮಾಡೋದಕ್ಕೆ ಬಂದಿಲ್ಲ. ನಮ್ಮ ಕೋಲಾರ ಜಿಲ್ಲೆಯ ಮುಲ್ಬಾಗ್ ತಾಲೂಕಿಗೆ ಟೂ ತೌಸಂಡ್ ತರ್ಟೀನ್ ಅಲ್ಲಿ, ಎರಡ್ ಸಾವಿರದ ಹದಿಮೂರರಲ್ಲಿ N I M Z, National Investment Manufacture Zone ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅನುಮೋದನೆ ಆಗಿರುತ್ತೆ. ಅನುಮೋದನೆ ಅಂದ್ರೆ ಸ್ಯಾಂಕ್ಷನ್ ಆಗಿರುತ್ತೆ. ಎಷ್ಟು ಎಕರೆ? ಹನ್ನೆರಡೂವರೆ ಸಾವಿರ ಎಕರೆ. ಅರ್ಥ ಆಗ್ತಿದ್ಯಾ? ಹನ್ನೆರಡೂವರೆ ಸಾವಿರ ಎಕರೆ ಸ್ಯಾಂಕ್ಷನ್ ಆಗಿರುತ್ತೆ. ಆದ್ರೆ ಆ, ಗೊತ್ತಲ್ವಾ, ಈ ರಾಜಕೀಯದ ಒಂದಷ್ಟು ಕುತಂತ್ರಗಳಿಂದ ರಾಜಕೀಯ ಪಾರ್ಟಿಯವರು ಏನ್ ಮಾಡಿದ್ರು, ನೀರಿನ ತೊಂದರೆ ಇದೆ, ನೀರಿನ ಅಭಾವ ಇದೆ, ಇಲ್ಲಿ ಫ್ಯಾಕ್ಟ್ರಿ ಬೇಡ ಅಂತೇಳಿ ಅದನ್ನ ಸ್ಟಾಪ್ ಮಾಡಿಸ್ಬಿಡ್ತಾರೆ. ಎಲ್ಲ ಸ್ಯಾಂಕ್ಷನ್ ಆಗೋಗಿದೆ, ನಕ್ಷೆನೂ ಬಂದಿದೆ. ಈ ಟೋಟಲ್ ಹನ್ನೆರಡೂವರೆ ಸಾವಿರ ಎಕರೆ ಜಾಗ ಬೇಕು ಅಂತಂದ್ರೆ ಹದಿನೇಳು ಹಳ್ಳಿ ಅಲ್ಲಿರುವಂತ ಆ, ಸರ್ಕಾರಿ ಜಮೀನಲ್ಲಿ ಈ ಒಂದು ಎನ್ I M Z ನ ಸ್ಥಾಪನೆ ಮಾಡಬೇಕು ಅಂತೇಳಿ ಅನುಮೋದನೆ ಸಿಕ್ಕಿದೆ. ಆದ್ರೆ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು, ಎರಡ್ ಸಾವಿರದ ಹದಿಮೂರರಲ್ಲಿ ಸ್ಟಾಪ್ ಮಾಡಿರುವಂತದನ್ನ ಎರಡ್ ಸಾವಿರದ ಇಪ್ಪತ್ತೈ ಐದರಲ್ಲಾದ್ರೂ ಅಟ್ಲೀಸ್ಟ್ ನಾವೆಲ್ಲರೂ ಸೇರಿ ಪಣ ತೊಟ್ಟಿದ್ರೆ, ಏಕೆಂತಂದ್ರೆ ಅಲ್ಲಿ ಈ ಒಂದು ಫ್ಯಾಕ್ಟರಿ ಏನಾದ್ರು ಬಂತು, ಕೈಗಾರಿ ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆ ಏನಾದ್ರು ಸ್ಥಾಪನೆ ಆಯ್ತು ಅಂತಂದ್ರೆ ನೀವೆಲ್ಲರೂ ಬ್ಯಾಂಗ್ಳೂರ್ ಹೋಗುವಂತ ಪರಿಸ್ಥಿತಿ ಬರೋದಿಲ್ಲ, ನಿಮ್ಗೆಲ್ಲಾನು ಇಲ್ಲೇ ಉದ್ಯೋಗ ಸಿಗುತ್ತೆ. ಸೊ ಹಾಗಾಗಿ ನಮ್ಮ ಜವಾಬ್ದಾರಿ ಅಲ್ಲ ಇದು, ನಿಮ್ಮೆಲ್ಲರ ಜವಾಬ್ದಾರಿ. ನೀವೆಲ್ಲ ಏನ್ ಮಾಡ್ಬೇಕು ಅಂತಂದ್ರೆ ನಮ್ಮ ಪ್ರಧಾನಮಂತ್ರಿಗಳಿಗೆ ಒಂದು ಮೇಲ್ ಮಾಡ್ಬೇಕು. ಆ ಮೇಲ್ ಯಾವ ರೀತಿಯಾಗಿ ಮಾಡ್ಬೇಕು ಅಂತಂದ್ರೆ, ಈ ಬ್ಯಾಕ್ ಸೈಡ್ ನೋಡಿ, ಓಪನ್ ಮಾಡಿ. ಬ್ಯಾಕ್ ಸೈಡು ಎರಡು ಸ್ಕ್ಯಾನರ್ ಇದೆ. ಆ ಸ್ಕ್ಯಾನರ್ ಅಲ್ಲಿ ಸೆಕೆಂಡ್ ಒನ್ ಕೆಳಗಡೆ ಇರುವಂತ ಸ್ಕ್ಯಾನರ್ ನೀವು ಸ್ಕ್ಯಾನ್ ಮಾಡಿದಾಗ, ನಿಮ್ಮ ಗೂಗಲ್ ಲೆನ್ಸ್ ಹೋಗಿ ನೀವು ಸ್ಕ್ಯಾನ್ ಮಾಡಿದಾಗ ಇಲ್ಲಿರುವಂತ ಸಬ್ಜೆಕ್ಟ್ ಅಲ್ಲಿ ಬಂದಿರುತ್ತೆ. ಆ ಸಬ್ಜೆಕ್ಟ್ ನ ನೀವು ಕಾಪಿ ಮಾಡ್ಕೊಳ್ಳಿ. ಓಕೆ, ಕಾಪಿ ಮಾಡಿದಾದ್ಮೇಲೆ ಮತ್ತೆ ಗೂಗಲ್ ಲೆನ್ಸ್ಗೆ ಹೋಗಿ, ಮತ್ತೆ ಬ್ಯಾಕ್ ಬಂದು ಗೂಗಲ್ ಲೆನ್ಸ್ ಬಂದಾಗ ಈ ಒಂದು ಸ್ಕ್ಯಾನರ್ನ ನೀವು ಸ್ಕ್ಯಾನ್ ಮಾಡಿದಾಗ ನಿಮ್ಗೆ ಅಲ್ಲಿ ಕೆಳಗಡೆ ಲಾಗಿನ್ ಅಂತ ಬರುತ್ತೆ. ಅಲ್ಲಿ ಮೊಬೈಲ್ ನಂಬರ್ ಅದೆಲ್ಲ ಕೇಳುತ್ತೆ, ಏನು ಹಾಕ್ಬೇಡಿ, ಲಾಗಿನ್ ಅಂತ ಬರುತ್ತೆ. ಲಾಗಿನ್ ಪಕ್ಕದಲ್ಲಿ ಕ್ಲಿಕ್ here ಅಂತ ಇರುತ್ತೆ. ಆ ಕ್ಲಿಕ್ ಹಿಯರ್ನ ನೀವು ಟಚ್ ಮಾಡಿದಾಗ ಟೋಟಲ್ ಡೀಟೇಲ್ ಕೇಳುತ್ತೆ. ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರ್, ನಿಮ್ಮ Gmail I D, security password code ಮತ್ತು ಗೆಟ್ ಒ ಟಿ ಪಿ ಕೊಟ್ಟಾಗ ಒ ಟಿ ಪಿ ಬರುತ್ತೆ. ಇದನ್ನೆಲ್ಲ ಮೆನ್ಷನ್ ಮಾಡಿ ಮತ್ತೆ ನೀವು ಸಬ್ಮಿಟ್ ಮಾಡಿದಾಗ ನಿಮ್ಮ ಮೇಲ್ ಬಂದು ಪ್ರಧಾನಮಂತ್ರಿಗಳು ಅಂದ್ರೆ ನರೇಂದ್ರ ಮೋದಿ ಅವರಿಗೆ ಮೇಲ್ ಹೋಗುತ್ತೆ. ಮೇಲ್ ಹೋದ್ಮೇಲೆ ನೀವು ಮತ್ತೆ ರಿಟರ್ನ್ ಮೇಲಿಗೆ ಬನ್ನಿ. ಮೇಲ್ ಓಪನ್ ಮಾಡಿದಾಗ ಮೇಲಲ್ಲಿ ಒಂದು ಲಿಂಕ್ ಇರುತ್ತೆ. ಆ ಲಿಂಕ್ನ ನೀವು ಟಚ್ ಮಾಡಿದಾಗ ಆವಾಗ ನಿಮ್ಮ ಮೊಬೈಲ್ ನಂಬರು, ಸೆಕ್ಯೂರಿಟಿ ಪಾಸ್ವರ್ಡು, ಕೆಳಗೆ ಗೆಟ್ ಒ ಟಿ ಪಿ ಅಂತ ಕೇಳುತ್ತೆ. ಅಲ್ಲಿ ಲಾಗಿನ್ ಇರುತ್ತೆ. ಲಾಗಿನ್ ಟಚ್ ಮಾಡಿದ್ರೆ ನಿಮ್ಗೊಂದಷ್ಟು ಆಪ್ಷನ್ ಬರುತ್ತೆ. ಆಪ್ಷನ್ ಅಲ್ಲಿ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಆಪ್ಷನ್ ಎಲ್ಲ ಕ್ಲಿಕ್ ಮಾಡಿ ಕೆಳಗೆ ಮೆಸೇಜ್ ನರೇಂದ್ರ ಮೋದಿ ಅವ್ರಿಗೆ ಏನ್ ಕಳಿಸ್ಬೇಕು ಅಂತ ಮೆಸೇಜ್ ಕೇಳುತ್ತೆ. ಈ ಸ್ಟಾರ್ಟಿಂಗ್ ಅಲ್ಲಿ ನೀವು ಕಾಪಿ ಮಾಡಿರ್ತೀರಲ್ಲ, ಅದನ್ನ ಇಲ್ಲಿ ಟಚ್ ಮಾಡಿ ಪೇಸ್ಟ್ ಮಾಡಿದ್ರೆ ಆ ಒಂದು ಮ್ಯಾಟರ್ ಎಲ್ಲಾನು ಪೇಸ್ಟ್ ಆಗುತ್ತೆ. ಕೆಳಗೆ ಸಬ್ಮಿಟ್ ಒತ್ತಿದ್ರೆ ನರೇಂದ್ರ ಮೋದಿ ಅವ್ರ ಕಚೇರಿಗೆ ಹೋಗುತ್ತೆ. ನಿಮ್ಗೊಂದು ಅಕ್ನಾಲೇಜ್ಮೆಂಟ್ ಲೆಟರ್ ಕೂಡ ನಿಮ್ಗೆ ಬರುತ್ತೆ, ನಿಮ್ಮ ಒಂದು ಮೆಸೇಜ್ನ ನಾವು ರಿಸೀವ್ ಮಾಡಿ ಮಾಡಿದೀವಿ ಅಂತ. ಓಕೆನಾ?
Yes sir.
Actually ಹೇಳೋದು ಈಸಿ ಇತ್ತು, ಮಾಡೋದು ಸ್ವಲ್ಪ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಒಂದ್ಸರಿ ಎರಡ್ ಸರಿ ನೀವು ಮಾಡ್ಬಿಟ್ರೆ ಈಸಿ ಆಗುತ್ತೆ. ಆದ್ರೆ ನಾನೊಂದು ರಿಕ್ವೆಸ್ಟ್ ಮಾಡ್ತೀನಿ ನಿಮ್ಗೆ ಈಸಿ ಆಗೋದಕ್ಕೆ. ಕೆಳಗೆ.